ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ನ್ಯೂಸ್ ಚಾನಲ್ ನಿಮಗೆಲ್ಲರಿಗೂ ಸ್ವಾಗತ ಬಯಸುತ್ತೇನೆ. ಗೋಕಾಕ ಮತಕ್ಷೇತ್ರ ಎರಡ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಹೈ ವೋಲ್ಟೇಜ್ ಮತಕ್ಷೇತ್ರ ಎಲ್ಲರಿಗೂ ಗೊತ್ತಲ್ರಿ ನಿಮ್ಗೆ. ಈಗ ಗೋಕಾಕ ಮತಕ್ಷೇತ್ರ ಹೈ ವೋಲ್ಟೇಜ್ ಮತಕ್ಷೇತ್ರದಲ್ಲಿ ಬೆಂಗಳೂರು ರಾಜಧಾನಿಯ ಒಬ್ಬ ರೈತಾಪಿ ಯುವಕ ಗೋಕಾಕ ಮತಕ್ಷೇತ್ರಕ್ಕೆ ಪಕ್ಷೇತರ ಅಭ್ಯರ್ಥಿಯಾಗಿ ವಿವಿಧ ರೈತ ಸಂಘಟನೆಗಳ ಬಹುಮುಖ ಬೆಂಬಲದೊಂದಿಗೆ ಕಣಕ್ಕೆ ಇಳ್ದಾನಂದ ಮೇಲೆ ಇನ್ನು ಗೋಕಾಕ ಮತ್ತು ಇನ್ನು ರಣರಂಗ ಆಗುದಲ್ರಿ. ಗೋಕಾಕದಾಗ ಮೊದಲ ಕಳೆದಾಗ ಎಷ್ಟೋ ವರ್ಷಗಳ ರಾಜಕಾರಣದಿಂದ ಹೊಸಬರು ಇನ್ನುವರೆಗೆ ಬಂದಿಲ್ಲ. ಆರಾರು ಏಳು ಏಳು ಸಾರಿ ಶಾಸಕರಾದರು, ಆದರೆ ನಾ ಶಾಸಕ ಆಗ್ತೀನಿ ಅನ್ನೋರು ಸಹಿತ ಹೋಗಿದಾರ. ಆದರೆ ಬೆಂಗಳೂರಿನಿಂದ ಐನೂರು ಕಿಲೋಮೀಟರ್ ದೂರಿಂದ ಬಂದು ಒಬ್ಬ ಯುವಕ ಗೋಕಾಕ ಮತಕ್ಷೇತ್ರದಲ್ಲಿ ಪಾದಾರ್ಪಣೆ ಮಾಡಿ ತನ್ನ ಮತಬೇಟೆಗಾಗಿ ಮನೆ ಮನೆ ಅಡ್ಡಾಡಾಕತಾನ. ಆ ಯುವಕ ಯಾರು? ಆ ಯುವಕನ ಸ್ಟೋರಿ ಏನ್? ಆ ಯುವಕ ಎಲ್ಲಿಂದ ಬಂದ? ಇದೇ ಗೋಕಾಕ ಮತಕ್ಷೇತ್ರವನ್ನ ಯಾಕೋ ಆಯ್ಕೆ ಮಾಡ್ಕೊಂಡ ಅನ್ನೋದು ಅವ್ರ ಬಾಯಿಂದ ಕೇಳ್ಬೇಕಲ್ರಿ. ಹಂಗಾದ್ರೆ ಅವ್ರ ಹೆಸರು ಸಿ ಕೆ ಜಗನ್ ಅಂತ, ಜಗನ್ ಸಿ ಕೆ ಅಂತ ಕರೀತಾರೆ. ಗೋಕಾಕ್ ಒಂದು ಬಹುಬಾಳ್ಯ ಪ್ರಾಬಲ್ಯವುಳ್ಳಂಥ ಕ್ಷೇತ್ರ. ಇಲ್ಲಿ ರೈತಾಪಿ ಜನರು, ನೀರಾವರಿ ಉಳ್ಳವರು, ಕಬ್ಬಿನ ಬೆಳೆ ಬೆಳೆಯುವವರು, ಅನೇಕ ಸಹಕಾರಿ ಸಕ್ಕರೆ ಕಾರ್ಖಾನೆ, ಖಾಸಗಿ ಸಕ್ಕರೆ ಕಾರ್ಖಾನೆ ಒಡೆತನಗಳಲ್ಲಿ ಇದ್ದು ಈಗ ರೈತರಿಗೆ ನಾವು ಯಾವಾಗ ಶ್ರೀಮಂತರಾಗಬೇಕು, ನಾವು ಇದ್ದದ್ದು ಬೆಳೆಯನ್ನ ಬೆಳ್ಕೋತಿನ್ನ ಸಾಲದಾಗ ಮುಳುಗೇವಿ, ಅದನ್ನು ಹೋಗಲಾಡುವ ಸಲುವಾಗಿ ಒಂದು ಅನೇಕ ಸೂತ್ರದೊಂದಿಗೆ ಬಂದಾನ ಒಬ್ಬ ಯುವಕ ಬೆಂಗಳೂರಿಂದ ಜಗನ್ ಸಿ ಕೆ ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದಾನ. ಪ್ರತಿ ಹಳ್ಳಿ ಗ್ರಾಮದಲ್ಲಿ ರೈತರನ್ನ ಕೂಡಿಸ್ಕೊಂಡು ಒಂದು ಬಿರುಸಿನ ಪ್ರಚಾರ ಮಾಡಕತ್ತಾನ, ಜನ ಬೆನ್ನ ಹತ್ಯಾರ್ರಿ. ಹಂಗಾದ್ರೆ ಅವ್ರ ಬಾಯಿಂದ ಅವ್ರ ಸ್ಟೋರಿ ಕೇಳೋಣಲ್ರಿ. ಮೊದಲು ಅವ್ರನ್ನ ಬರಮಾಡಿಕೋತೇನೆ ನನ್ನ ಸ್ಟುಡಿಯೋಕ್ಕೆ. ನಮಸ್ಕಾರ ಜಗನ್ ಅವರೇ, ನನ್ನ ಸ್ಟುಡಿಯೋಕ್ಕೆ ಬಂದದ್ದಕ್ಕಾಗಿ ನಿಮಗೆ ಆದರದಿಂದ ಸ್ವಾಗತ ಬಯಸುತ್ತೇನೆ.
ನಮಸ್ಕಾರ, Thank you, ನಮಸ್ತೆ.
ಅದಕ್ಕೋಸ್ಕರ ಈಗ ಜಗನ್ ಸಿ ಕೆ ನನ್ನ ಮುಂದಿದ್ದಾರೆ. ಆ ಗೋಕಾಕ ಮತಕ್ಷೇತ್ರದ ಪಕ್ಷೇತರದ ಅಭ್ಯರ್ಥಿಯಾಗಿ ಅವ್ರಿಗೆ ಯಾವ ಗುರುತ ಸಿಕ್ಕೈತಿ, ಯಾವ ಗುರುತಿಂದ ಅವ್ರು ಪ್ರಚಾರ ಮಾಡಾಕತ್ತಾರ, ನಿಮ್ಮ ಮನೆ ಬಾಗಿಲಿಗೆ ಬರಾಕತ್ತಾರ, ಯಾವ ರೀತಿಯಿಂದ ನೀವು ಆ ಯುವಕನಿಗೆ ಸ್ಪಂದನೆ ಮಾಡ್ತೀರಿ, ಆ ಯುವಕನಿಗೆ ಯಾವ ರೀತಿ ಪ್ರೋತ್ಸಾಹ ಮಾಡ್ತೀರಿ? ಹಣ ಇಲ್ಲ, ಜನ ಇದ್ದಾರ, ಅಲ್ಲಿ ಬಂದ ಜನ ತಂದ ಜನ ಅಲ್ಲ ಅಂತಾರ ಜಗನ್ ಸಿ ಕೆ. ಹಾಗಾದರೆ ಜಗನ್ ಸಿ ಕೆ ಯಾವ ಉದ್ದೇಶದಿಂದ ಗೋಕಾಕ್ ಸ್ವೀಕಾರ ಮಾಡಿದಿರಿ? ಮತಕ್ಷೇತ್ರ ಗೋಕಾಕನ್ನೇ ಆಯ್ಕೆ ಮಾಡುವ ಉದ್ದೇಶ ಏನು? ಅದನ್ನು ನೇರವಾಗಿ ಲಕ್ಷಾಂತರ ನಮ್ಮ ಗೋಕಾಕ್ ಮತಕ್ಷೇತ್ರದ ಮತದಾರರಿಗೂ ಮತ್ತು ಅಭಿಮಾನಿಗಳಿಗೆ ಹೇಳ್ರಿ.
ಎಲ್ಲ ನನ್ನ ಗೋಕಾಕ್ ಮತಕ್ಷೇತ್ರದ ಮತದಾರರಿಗೆ ನಮಸ್ಕರಿಸ್ತಾ, ನಾನು ಯಾಕೆ ಗೋಕಾಕನ್ನು ಆಯ್ಕೆ ಮಾಡಿಕೊಂಡೆ ಅಂತೇಳಿ ಭಾಳ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ರು.
ಇಲ್ಲಿ ಯಾವ ರೈತರೂ ಕೂಡ ಮುಂದೆ ಬಂದು ನಿಲ್ತೀನಿ ಅನ್ನತಕ್ಕಂಥ ಧೈರ್ಯವನ್ನು ಮಾಡಲಿಲ್ಲ. ಆ ಒಂದು ಕಾರಣಕ್ಕೆ ನಾನು ಯಾಕೆ ನಿಲ್ಲಬಾರ್ದು, ಇಲ್ಲಿ ಇರ್ತಕ್ಕಂಥವ್ರು ಬೇರೆ ಇರಲ್ಲ, ಅರವತ್ತೈದರಿಂದ ಎಪ್ಪತ್ತು ಭಾಗ ರೈತರಿದ್ದೀರಿ, ನನ್ನ ನಾನು ಒಬ್ಬ ರೈತ ಮಗನಾಗಿದ್ದೇನೆ, ಯಾಕೆ ನಿಲ್ಲಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಎಲ್ಲರ ಒಪಿನಿಯನ್ನ, ಹಿರಿಯರ ಒಪಿನಿಯನ್ನ ತಗೊಂಡು ರೈತಾಪಿ ವರ್ಗದವ್ರನ್ನ ಕೂರಿಸಿ ಸಭೆ ಮಾಡಿ ಅವರ ಒಪಿನಿಯನ್ ಮೇಲೆ, ಅವರ ಒಪ್ಪಿಗೆಯ ಮೇರೆಗೆ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ರೈತ ಬೆಂಬಲಿತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಬೆಂಬಲಿತ ವ್ಯಕ್ತಿಯಾಗಿ ನಾನು ಗೋಕಾಕ್ ಕ್ಷೇತ್ರದಲ್ಲಿ ಕಣಕ್ಕಿಳಿದಿದ್ದೀನಿ. ಗುರುಗಳೇ,
ಈಗ ಗೋಕಾಕದಲ್ಲಿ ಪ್ರತಿ ಹಳ್ಳಿಗೆ ಕ್ಷೇತ್ರದಲ್ಲಿ ನೀವು ಪ್ರಚಾರಕ್ಕೆ ಹೋಗ್ತಾ ಇದ್ದೀರಿ ಜಗನ್.
ಖಂಡಿತವಾಗಿಯೂ
ಯಾವ ರೀತಿ ಜನ ನಿಮಗೆ ಸ್ಪಂದನೆ ಮಾಡ್ತಾ ಇದ್ದಾರೆ, ಯಾವ ರೀತಿ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ಯಾವ ರೀತಿ ನಿಮಗೆ ಆಧಾರದಿಂದ ನಮ್ಮ ಮನೆ ಮಗ ಅಂತ ಏನಾದರೂ ನಿಮಗೆ ಪ್ರೀತಿಯಿಂದ ಕರಿಯೋಲೆ ಕೊಟ್ಟು ಮನೆಯಲ್ಲಿ ಕೂಡಿಸಿ ನಮ್ಮ ಮತ ನಿಮಗೆ ಹಾಕ್ತೀವಿ ಅಂತ ಯಾರಾದರೂ ವಾಗ್ದಾನ ಮಾಡ್ತಾ ಇದ್ದಾರಾ? ಈಗ
ಖಂಡಿತವಾಗಿಯೂ ಪ್ರತಿಯೊಂದು ಹಳ್ಳಿಯಲ್ಲಿಯೂ ಕೂಡ ನಮ್ಮ ರೈತ ಸಂಘ ಬೇರ್ಬಿಟ್ಟಿದೆ. ಹಿಂದಿನಿಂದನೂ ಕೂಡ ನೈನ್ಟೀನ್ ಏಯ್ಟಿ ಟು ಏಯ್ಟಿ ತ್ರೀಯಿಂದ ಇರ್ತಕ್ಕಂಥ ರೈತ ಸಂಘ ಪ್ರತಿಯೊಬ್ಬ ಮನೆಯಲ್ಲೂ ಕೂಡ ಸದಸ್ಯರಿದ್ದಾರೆ. ನಾನು ಈ ಹಂಕಲಗಿ ಗ್ರಾಮದಲ್ಲಿ ಒಂದು ಸುತ್ತು ಹೋಗಿ ಬರೋಣ ಅಂತೇಳಿ ಹೊರಟಾಗ ರೈತರ ಒಂದು ಗುಂಪು, ಸರ ಹಣಬಲ ಎಷ್ಟೇ ಇರಲಿ, ಕೋಟಿ ಇರಲಿ, ಬಿಸ್ನೆಸ್ ಮಾಡೋರಿರಲಿ, ನೀವು ಇವತ್ತು ನಮ್ಮ ರೈತ ಮಗನಾಗಿ ಬಂದು ನಿಂತಿದ್ದೀರಿ, ನಾವು ರೈತನಾದ ನಿಮಗೇ ನಾವು ಮತವನ್ನು ಕೊಡ್ತೇವೆ. ಯಾಕಪ್ಪ ನನಗೆ ನೀನು ಮತವನ್ನು ಕೊಡಬೇಕು ಅಂದರೆ, ಸರ ನಾವು ಯಾರೂ ಕೂಡ ಹಣವನ್ನು ತಿನ್ನೋದಿಲ್ಲ, ನಾವು ತಿಂತಕ್ಕಂಥದ್ದು ಅನ್ನವನ್ನು, ನಮಗೆ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತ ಇವತ್ತು ನಮ್ಮ ಮಗ ನಿಂತಿದ್ದಾನೆ, ನಮ್ಮ ಮನೆ ಮಗ ಅಂತ ತಿಳಿದು ನಾನು ನಿಮಗೆ ಮತವನ್ನು ಕೊಡ್ತೇವೆ ಅನ್ನತಕ್ಕಂಥ ಮಾತು ಹೇಳಿದರು. ಆ ಮಾತು ಕೇಳಿ ನನಗೆ ನನ್ನ ಶಕ್ತಿ ಇಮ್ಮಡಿಯಾಯಿತು. ಇಷ್ಟೊಂದು ರೈತರಿದ್ದಾರೆ, ಇಷ್ಟೊಂದು ಸಹಕಾರವನ್ನು ಕೊಡ್ತಕ್ಕಂಥವ್ರಿದ್ದಾರಲ್ಲಪ್ಪ, ನಾನು ನಿಜಕ್ಕೂ ಕೂಡ ಧನ್ಯನಾದೆ ಅಂದ್ಕೊಂಡೆ ನಾನು.
ಈ ರೈತರ ಪರವಾಗಿನೇ ನೀವು ಹೋರಾಟ ಮಾಡಬೇಕು, ರೈತರ ಬಗ್ಗೆ ಇವರು ಬೆ ಬೆಳೆದಂಥ ಬೆಳೆ ಬಗ್ಗೆ, ಒಳ್ಳೊಳ್ಳೆಯ ಯೋಜನೆಗಳ ಬಗ್ಗೆ ನೀವು ಇಲ್ಲಿ ಗೋಕಾಕ್ ಮತಕ್ಷೇತ್ರಕ್ಕೆ ಕಾಲಿಟ್ಟಿದ್ದೀರಿ. ಯಾವ ರೀತಿಯಿಂದ ನಿಮಗೆ ಮತ್ತೆ ಪ್ರಚಾರಕರು ಬರ್ತಾರಾ? ನಿಮ್ದು ಏನಾದರೂ ರೈತ ಸಂಘದವರು ಯಾರು ಬೆಂಗಳೂರಿಂದ ಏನಾದರೂ ಟೀಮ್ ಬರುತ್ತಾ? ನಿಮ್ಮ ಪ್ರೇರಣೆ ಯಾರು, ನಿಮ್ಮ ಪ್ರೇರಕರು ಯಾರು, ನಿಮ್ಗೆ ಯಾರು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ನಿಮ್ಮ ಹಿರಿಯರು ಯಾರು? ಈಗ
ಈಗ ನನಗೆ ಈ ಗೋಕಾಕ್ ಕ್ಷೇತ್ರದಲ್ಲಿರ್ತಕ್ಕಂತಹ ರೈತಾಪಿ ವರ್ಗ, ಹಿರಿಯರು ಕಿರಿಯರು ಎಲ್ಲ ಬಣದ ರೈತಾಪಿ ವರ್ಗವೂ ಕೂಡ ಬೆಂಬಲ ಕೊಡ್ತಾ ಇದೆ. ಬೆಂಗಳೂರಿನಿಂದನೂ ಕೂಡ ರೈತಾಪಿ ವರ್ಗದ ಬಣ ಬರ್ತಾ ಇದೆ, ಡೆಲ್ಲಿಯಿಂದನೂ ಕೂಡ ಬರ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ಒಂದು ಉತ್ತಮವಾದ ಪ್ರತಿಕ್ರಿಯೆ ನನಗೆ ದೊರೀತಾ ಇದೆ. ನಾನು ನಾಮಿನೇಷನ್ ಮಾಡಿದ ಪ್ರಥಮ ದಿನವೇ ಹೇಳಿದೆ, ಅಂದೇ ಬಸವೇಶ್ವರನ ಸರ್ಕಲ್ನಲ್ಲಿ ನಾನು ಘೋಷಣೆಯನ್ನು ಮಾಡಿದ್ದೇನೆ, ನಮ್ಮ ರೈತರು ಕೇವಲ ಎರಡು ಸಾವಿರದ ಎಂಟುನೂರು ಏಳ್ನೂರು ಎಂಟುನೂರು ರೂಪಾಯಿಗೋಸ್ಕರ ಟನ್ನಿಗೆ ದುಡಿಮೆಯನ್ನು ಮಾಡ್ತಿದ್ದಾರೆ. ಬೇರೆ ರಾಜ್ಯಗಳಲ್ಲಿ, ಗುಜರಾತ್ ಇರ್ಬೋದು, ಇನ್ನಿತರ ರಾಜ್ಯಗಳಲ್ಲಿ ಮೂರು ಸಾವಿರದ ಎಂಟುನೂರು ಟನ್ನಿಗೆ ಕಬ್ಬಿಗಿದೆ, ಮೂರು ಸಾವಿರದ ಎಂಟುನೂರ ಐದು ಸಾವಿರದವರೆಗೂ ಇರ್ತಕ್ಕಂಥ ರಾಜ್ಯಗಳಿದೆ. ನಮ್ಮ ರೈತರು ಚಳಿ, ಮಳೆ, ಗಾಳಿ, ಬಿಸಿಲು ಅನ್ನತಕ್ಕಂಥದ್ದನ್ನು ಲೆಕ್ಕಿಸದೆ ಹನ್ನೆರಡು ತಿಂಗಳು ಬೆಳೀತಕ್ಕಂಥ ಬೆಳೆಗೆ ಕೇವಲ ಎರಡು ಸಾವಿರದ ಎಂಟುನೂರು ರೂಪಾಯಿ. ಆ ಎರಡು ಸಾವಿರದ ಎಂಟುನೂರು ರೂಪಾಯಿನ ಪಡೆಯೋದಕ್ಕೆ ಮೊನ್ನೆ ನಾವು ಸುವರ್ಣಸೌಧದಲ್ಲಿ ನೂರು ರೂಪಾಯಿ ಹೆಚ್ಚಿಗೆ ಮಾಡಲಿಕ್ಕೆ ನಾವು ಹಗಲಿರುಳು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಬೇಕಾಗಿ ಬಂತು. ಆದರೂ ಕೂಡ ಇವತ್ತು ಕೂಡ ಸಿಗ್ತಾ ಇಲ್ಲ. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ, ನನ್ನ ರೈತ ಸಂಘದ ಎಲ್ಲ ರೈತಾಪಿ ವರ್ಗಕ್ಕೂ ಕೂಡ ಪರ್ ಟನ್ನಿಗೆ ಮೂರು ಸಾವಿರದ ಎಂಟುನೂರರಿಂದ ಐದು ಸಾವಿರ ರೂಪಾಯಿವರೆಗೂ ಆಗುವವರೆಗೂ ನಿರಂತರ ಹೋರಾಟವನ್ನು ನಾನು ಮಾಡ್ತೇನೆ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಈಗ ಬೆಳೆ ಬೆಳೀತಾ ಇದ್ದಾರೆ ರೈತರು, ಯಾವ ರೈತನೂ ಶ್ರೀಮಂತ ಆಗ್ತಾ ಇಲ್ಲ. ಎಷ್ಟು ಬೆಳೆ ಬೆಳೀತಾನೆ ಅಷ್ಟು ಕಬ್ಬು ಫ್ಯಾಕ್ಟ್ರಿಗೆ ಹೋಗುತ್ತೆ, ಫ್ಯಾಕ್ಟ್ರಿ ಅವರು ಕೊಡ್ತಾ ಇನ್ಸ್ಟಾಲ್ಮೆಂಟ್ ಮೇಲೆ ಅದು ಕಾಯ್ತಾ ಕೊಡ್ತಾನೆ. ಅಷ್ಟೊತ್ತಿನಲ್ಲಿ ಇವನು ಏನೇನೋ ಮನೆಯ ಸಾಮಾನುಗಳನ್ನು ಬಂಗಾರಗಳನ್ನು ಅಡವಿಟ್ಟು ಗೊಬ್ಬರ ಗಿಬ್ಬರ ತಂದು ಸಾಲಗಾರನಾಗಿ ಇವನೆಂದು ಶ್ರೀಮಂತ ಆಗ್ತಾನೆ. ಆ ಶ್ರೀಮಂತಿಕೆ ಬರುವಂಥ ಏನಾದರೂ ಯೋಜನೆ ಹಾಕೊಂಡು ಇಲ್ಲಿ ಗೋಕಾಕ್ ಕ್ಷೇತ್ರ ಕಾಲಿಟ್ಟಿದ್ದೀರಾ ತಾವು?
ಕ ಖಂಡಿತವಾಗಿಯೂ ಈಗ ಒಂದು ವ್ಯವಸಾಯ ಅಂತಂದರೆ ನೀನು ಸಾಯ ಮನೆ ಮಕ್ಕಳೆಲ್ಲ ಸಾಯ ಅನ್ನತಕ್ಕಂಥ ಒಂದು ಗಾದೆ ಇದೆ. ಆದರೆ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಕಬ್ಬು ಬೆಳೆದಂಥ ರೈತ ಒಂದು ಆರ್ಥಿಕ ಮಟ್ಟವನ್ನು ಸುಧಾರಿಸೋಕ್ಕೆ ಸಾಧ್ಯವಾಗ್ತಿಲ್ಲ. ಯಾಕೆ ಸುಧಾರಿಸೋಕ್ಕೆ ಸಾಧ್ಯವಾಗ್ತಿಲ್ಲ? ಅವನಿಗೆ ಸಿಗ್ತಕ್ಕಂಥ ಪರ್ ಟನ್ನಿಗೆ ಕಡಿಮೆ ಬೆಲೆ ಎರಡು ಸಾವಿರದ ಆರುನೂರು ಏಳು, ಆ ದುಡ್ಡು ಕೂಡ ಆತನಿಗೆ ಬೆಳೆದಂಥ ಬೆಲೆಯನ್ನು ಫ್ಯಾಕ್ಟ್ರಿಗೆ ಹಾಕಿದಾಗ ಆ ಬೆಲೆ ಸಿಗ್ತಾ ಇಲ್ಲ. ಒಂದು ವರ್ಷ ಎರಡು ವರ್ಷದ ತನಕ ಆ ಬೆಲೆಯನ್ನು ಇಟ್ಕೊಂಡು ಅವನು ಎಲ್ಲೋ ಮಾರ್ವಾಡಿ ಸೇಟು ಸೇಟುಗಳಿಂದ ದುಡ್ಡು ತೆಗೆದುಕೊಂಡು ಬಂದು ಆ ಬಡ್ಡಿಯನ್ನು ಕಟ್ಟಿಕೊಂಡು ತನ್ನ ಮನೆಯಲ್ಲಿರ್ತಕ್ಕಂಥ ಮಡದಿಯ ಒಡವೆಗಳನ್ನು ಹಣ ಇಟ್ಟು ಜೀವನ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಆ ಹಣ ಬಂದಾಗ ಇವ ಬಡ್ಡಿ ಕಟ್ಟಬೇಕಾಗತ್ತೆ. ಇವತ್ತು ಯಾವ ಒಬ್ಬ ರೈತನೂ ಕೂಡ ಹತ್ತು ಎಕರೆ ಇರತಕ್ಕಂಥ ಹನ್ನೆರಡು ಎಕರೆ ಆಗಲಿಲ್ಲ. ಅದೇ ಫ್ಯಾಕ್ಟ್ರಿ ಇಡ್ತಕ್ಕಂಥವ್ರು ವರ್ಷ ವರ್ಷಕ್ಕೆ ಡಬಲ್ ಕೋಟ್ಯಾಂತರ ರೂಪಾಯಿಗಳನ್ನು ಬೆಳೆದುಕೊಂಡು ಶ್ರೀಮಂತರಾಗ್ತಿದ್ದಾರೆ. ನಮ್ಮ ರೈತರು ಬಡವರಾಗೇ ಉಳಿದಿದ್ದಾರೆ. ಅದೇ ಮನೆ, ಅದೇ ಪಂಚೆ, ಅದೇ ಶಲ್ಯ ಹಾಕ್ಕೊಂಡು ತಿರ್ಗಾಡ್ಕೊಂಡು ಜೀವನವನ್ನು ಸಾಗಿಸ್ತಾರೆ. ಅದು ನಿಲ್ಲಬೇಕು. ನಮ್ಮ ರೈತರು ಮತ್ತು ಕಾರ್ಮಿಕರು ಇಬ್ಬರೂ ಕೂಡ ಆರ್ಥಿಕ ಮಟ್ಟದಲ್ಲಿ ಸದೃಢರಾಗಬೇಕು ಅನ್ನೋದು ನನ್ನ ಮುಖ್ಯ ಉದ್ದೇಶ. ಅದಕ್ಕಾಗಿಯೇ ನಾನು ಈ ಗೋಕಾಕ್ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ರೈತರಿಗಾಗಿ ಮತ್ತು ಕಾರ್ಮಿಕರಿಗಾಗಿ ನನ್ನ ಕೊನೆಯ ಉಸಿರಿರುವವರೆಗೂ ಕೂಡ ನಾನು ಹೋರಾಟವನ್ನು ಮಾಡ್ಕೊಂಡು ಹೋಗ್ತೀನಿ.
ಈಗ ಗೋಕಾಕ್ ಕ್ಷೇತ್ರದಲ್ಲಿ ಇದೊಂದು ಅಚ್ಚರಿ ಬೆಳವಣಿಗೆ. ಬೆಂಗಳೂರಿಂದ ಬಂದು ಒಬ್ಬ ಯುವಕ ನಿಂತಾನ, ಗೋಕಾಕದಲ್ಲಿ ಒಂದು ಅಚ್ಚರಿ ಮೂಡ್ಸ್ಯಾನ, ಒಂದು ಬೆಳವಣಿಗೆಯ ಸಂಕೇತ ಅಂತ ಇದ್ದಾರೆ ಜನ.
ಖಂಡಿತವಾಗಿಯೂ ಹೌದು, ಹಂಡ್ರೆಡ್ ಪರ್ಸೆಂಟ್, ನೂರಕ್ಕೂ ನೂರು.
ಸ್ಪಂದನೆ, ಕ್ರಿಯೆ, ಪ್ರತಿಕ್ರಿಯೆ ಜನ.
ಯಾಕೆ ಬಂದರು ಗೋಕಾಕಿಗೆ, ಏನಕ್ಕಾಗಿ ಬಂದರು? ಇಲ್ಲಿ ಯಾರೂ ಕೂಡ ನಿಲ್ಲಕ್ಕೆ ಮುಂದೆ ಬರಲಿಲ್ಲ, ಭಯದ ವಾತಾವರಣವಿದೆ, ಆಗೋದಿಲ್ಲ ಅಂದಾಗ ನಾನು ಯೋಚನೆ ಮಾಡಿದೆ, ಯಾಕೆ ಪ್ರಜಾಪ್ರಭುತ್ವದಲ್ಲಿ ಯಾರು ಎಲ್ಲಿ ಬೇಕಾದರೂ ನಿಲ್ತಕ್ಕಂತಹ ಅವಕಾಶವನ್ನು ನಮ್ಮ ಸಂವಿಧಾನ ಕೊಟ್ಟಿದೆ. ಹಾಗಾಗಿ ನಾನು ಹೇಳ್ತೇನೆ, ಗೋಕಾಕ್ ಮಾತ್ರವಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೆಲ್ಲಿ ರೈತರು ನಿಂತಿದ್ದಾರೋ ಅಲ್ಲೆಲ್ಲರನ್ನೂ ಕೂಡ ರೈತರನ್ನ ಬೆಂಬಲಿಸಬೇಕು. ಯಾಕೆ ಬೆಂಬಲಿಸಬೇಕು ಅಂದರೆ, ರೈತರ ಸಮಸ್ಯೆಗಳನ್ನು ಇದುವರೆಗೂ ಕೂಡ ಯಾವುದೇ ಪಕ್ಷ ಈಡೇರಿಸಿಲ್ಲ. ಕೇವಲ ನಾವು ಹೋರಾಟಗಳನ್ನು ಮಾಡೋದು, ಸಂವಿಧಾನ ವಿಧಾನಸೌಧಗಳ ಗೇಟ್ ಮುಂದೆ ಹೋಗೋದು, ಅರೆಸ್ಟ್ ಆಗೋದು, ವಾಪಸ್ ಬರೋದು, ಇದೇ ಆಗಿದೆ ನಮ್ಮದು. ಹಾಗಾಗಿ ನಮ್ಮ ಸಮಸ್ಯೆಗಳನ್ನು ಈಡೇರಿಸೋಕ್ಕೆ ನಮ್ಮವರೇ ರೈತರೇ ವಿಧಾನಸೌಧದಲ್ಲಿ ಮೊಳಗಿದಾಗ, ನಾವು ಭಾಷಣ ವಿಧಾನಸೌಧದಲ್ಲಿ ನಮ್ಮ ಕೂಗು ಬಂದಾಗ ಮಾತ್ರ ನಾವು ಈ ಹೊರಗಡೆ ರೈತರು ಹೋರಾಟ ಮಾಡ್ತಿರಬೇಕು. ನಾವು ವಿಧಾನಸೌಧದಲ್ಲಿ ಬಾವಿಗಿಳಿದು ನಾವು ಎಮ್ ಎಲ್ ಎಗಳಾಗಿ ಹೋರಾಟವನ್ನು ಮಾಡಿದಾಗ ಮಾತ್ರ ರೈತರ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನತಕ್ಕಂಥ ಮಾತನ್ನು ನಾನು ರೈತರಿಗೆ ಹೇಳ್ತೇನೆ.
ಈಗ ಬಲಾಢ್ಯ ಕಾಂಗ್ರೆಸ್ ಪಕ್ಷ, ಬಲಾಢ್ಯ ಭಾರತೀಯ ಜನತಾ ಪಕ್ಷದ ಘಟಾನುಘಟಿಗಳ ಅಭ್ಯರ್ಥಿಗಳಿದ್ದಾರೆ ಇಲ್ಲಿ.
ಅವರಿಬ್ಬರು ಟಕ್ಕರದಲ್ಲಿ ನೀವು ಯಾವ ಉಪಾಯಗಳನ್ನು ಹೂಡಿ ಅವರಿಬ್ಬರನ್ನು ಸರಿಸಿ ನಾನು ಶಾಸಕನಾಗ್ತೀನಿ ಅಂತ ಭಾವನೆ ಇಟ್ಕೊಂಡಿದ್ರಿ?
ತುಂಬ ಒಳ್ಳೆಯ ಮಾತನ್ನು ಕೇಳಿದ್ರಿ. ಇವರು ಹಣ ಬಲದಲ್ಲಿದ್ದಾರೆ, ನಾನು ರೈತನ ಬಲದಲ್ಲಿದ್ದೀನಿ. ರೈತ ಮತ್ತು ಮತದಾರ ನನ್ನೊಟ್ಟಿಗಿದ್ದಾನೆ. ಇವರು ಹಣ ಕೊಡ್ಬೋದು. ನನಗೆ ಹೇಳ್ತಾರೆ ರೈತರು, ಮತದಾರರು, ಸರ ನಾವು ನಿಮಗೆ ಒಂದು ರೊಟ್ಟಿಯನ್ನು ಕೊಡ್ತೇವೆ, ಬುತ್ತಿಯನ್ನು ಕಟ್ಟಿಕೊಡ್ತೇವೆ, ನಿಮಗೆ ಒಂದು ನೋಟನ್ನು ಹಾಕ್ತೇವೆ, ನಿಮಗೆ ಒಂದು ಓಟನ್ನು ಕೊಟ್ಟು ನಾನು ವಿಧಾನಸೌಧಕ್ಕೆ ನಿಮ್ಮನ್ನು ಕಳಿಸ್ಕೊಡ್ತೇವೆ ಅನ್ನತಕ್ಕಂಥ ಶಕ್ತಿಯನ್ನು ಇವತ್ತು ನನಗೆ ಹಳ್ಳಿ ಹಳ್ಳಿಗಳಲ್ಲಿ ರೈತರು, ಕಾರ್ಮಿಕರು ತುಂಬುತ್ತಿದ್ದಾರೆ. ಅದು ನನಗೆ ಅತ್ಯಂತ ಸಂತೋಷ ಮತ್ತು ನಾನು ಇವರಿಗೋಸ್ಕರ ನನ್ನ ಜೀವನವನ್ನೇ ಮುಡುಪಾಗಿಡಬೇಕು ಅನ್ನತಕ್ಕಂಥ ಆತ್ಮಸ್ಥೈರ್ಯ ನನ್ನಲ್ಲಿ ಬಂದಿದೆ.
ಈ ಕೊನೆ ಪ್ರಶ್ನೆ ಒಂದು, ಗೋಕಾಕ ಮತಕ್ಷೇತ್ರದಲ್ಲಿ ಎಂಬತ್ತೆರಡು ಹಳ್ಳಿ ಬರ್ತಾವೆ. ಪ್ರತಿಯೊಂದು ಹಳ್ಳಿಗೆ ಹೋಗ್ತಾ ಇದ್ದೀರಿ, ಜನ ಒಳ್ಳೆ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ, ಓಟು ಕೊಡ್ತಾ ಇದ್ದಾರೆ, ಊಟನೂ ಕೊಡ್ತಾ ಇದ್ದಾರೆ, ನನಗೆ ಆಶ್ರಯನೂ ಕೊಡ್ತಾ ಇದ್ದಾರೆ, ಹಣನೂ ಕೊಡ್ತಾ ಇದ್ದಾರೆ ಅಂತ.
ಖಂಡಿತ ಖಂಡಿತ, ಹೌದು ಹೌದು ಹೌದು, ಆಶ್ರಯನೂ ಕೊಡು, ಹೌದು, ಖಂಡಿತವಾಗಿ ಖಂಡಿತವಾಗಿ
ಇದು ಒಂದು ಅಚ್ಚರಿಯ ಬೆಳವಣಿಗೆ ಗೋಕಾಕದಲ್ಲಿ. ಅಂದರೆ ಹಿಂತಿಂಥ ರಾಷ್ಟ್ರೀಯ ಪಕ್ಷದವರು ಸಹಿತ ಬೇಸತ್ತು ಹೋಗಿದಾರ, ಇಲ್ಲಿ ನಿಮ್ಮಂಥ ಯುವಕ ಬೇಕನ್ನೋರು ಜನ ಇದ್ದಾರಾ?
ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಹೌದು,
ನಿರುದ್ಯೋಗಿ ಬವಣೆ ಇದೆ, ರೈತಾಪಿ ಜನರಿಗೆ ತೊಂದರೆ ಇದೆ, ಅನೇಕ ರೀತಿಯ ಮೂಲಭೂತ ಸೌಲಭ್ಯಗಳಿಂದ ವಂಚಿತ ಆಗಿದೆ ಅಂತ ನಿಮ್ಮ ಮುಂದೆ ದೂರು ಸಲ್ಲಿಸ್ತಾ ಇದ್ದಾರೆ.
ತೊಂದರೆ ಆಗಿದೆ, ವಂಚಿತರಾಗಿದೆ. ಹೌದು, ಖಂಡಿ ಖಂಡಿತವಾಗಿ
ಹಾಗಾದರೆ ನಾನು ಶಾಸಕನಾದರೆ ಕೊನೆ ಸಂದೇಶ ಹೇಳ್ಬಿಡಿ ಗೋಕಾಕ್ ಮತಕ್ಷೇತ್ರದ ಜನತೆಗೆ, ಕೊನೆ ಸಂದೇಶ. ಕೊನೆ
ನಾನು ತಾವು ತಮ್ಮ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ನನ್ನ ಶಾಸಕನಾಗಿ ಮಾಡಿದ್ದೇ ಆದರೆ ಮೊಟ್ಟ ಮೊದಲಿಗೆ ನಾನು ಕಬ್ಬಿನ ದರವನ್ನು ಮೂರು ಸಾವಿರದ ಎಂಟುನೂರಿಂದ ಐದು ಸಾವಿರದವರೆಗೆ ಹೆಚ್ಚಿಸ್ತೇನೆ. ಮತ್ತು ಗೋಕಾಕನ್ನು ಇಪ್ಪತ್ತು ವರ್ಷಗಳ ಹಿಂದಿನಿಂದ ಜಿಲ್ಲೆಯನ್ನಾಗಿ ಮಾಡಿದ್ದಾರೆ. ಆ ಜಿಲ್ಲೆಯನ್ನಾಗಿ ಮಾಡತಕ್ಕಂಥ ಕಾರ್ಯಗತವನ್ನು ತರ್ತಕ್ಕಂಥ ಕೆಲಸವನ್ನು ನಿಮಗೆ ಮಾಡಿಕೊಡ್ತೇನೆ ಅಂತಕ್ಕಂಥ ವಾಗ್ದಾನವನ್ನು ಕೊಡ್ತಾನೆ. ಅದರ ಜೊತೆಗೆ ಇಡೀ ರೈತ ಮತ್ತು ಕಾರ್ಮಿಕರಿಗೆ ಅವರ ಆರ್ಥಿಕ ಮಟ್ಟದಲ್ಲಿ ಸದೃಢರಾಗಬೇಕು. ಇಲ್ಲಿ ಗೋಕಾಕ್ ಕ್ಷೇತ್ರದಲ್ಲಿ ಒಂದು ಉತ್ತಮವಾದ ಶಿಕ್ಷಣವಿಲ್ಲ, ಒಂದು ಉತ್ತಮವಾದ ಆಸ್ಪತ್ರೆಗಳಿಲ್ಲ. ಆ ಈ ಆಸ್ಪತ್ರೆಗಳು ಖಾಸಗೀಕರಣವರ ಕೈವಶದಲ್ಲಿದ್ದು ಅನೇಕ ಕೊರೋನಾ ಸಮಯದಲ್ಲಿ ಅನೇಕ ಜನ ನನ್ನ ಹತ್ರ ಹೇಳ್ತಾರೆ, ಸರ ನಾವು ನಮ್ಮನ್ನು ಬಡಿದು ಬಾಚಿಬಿಟ್ಟಿದ್ದಾರೆ, ನಮ್ಮ ಹತ್ರ ಇರ್ತಕ್ಕಂಥ ಒಡವೆ ವಸ್ತ್ರಗಳನ್ನು ಎಲ್ಲವನ್ನು ಅಡವಿಟ್ಟು ನಾವು ಆಸ್ಪತ್ರೆಗೆ ಕೊಟ್ಟಿದ್ದೇವೆ, ನನ್ನ ಗಂಡನನ್ನು ಕಳ್ಕೊಂಡಿದ್ದೀನಿ, ನನ್ನ ಮಕ್ಕಳನ್ನು ಕಳ್ಕೊಂಡಿದ್ದೀನಿ, ನನ್ನ ಸಹೋದರರ ಸಹೋದರಿಯರನ್ನು ಕಳ್ಕೊಂಡಿದ್ದೀವಿ, ಇಂಥ ಒಂದು ಪರಿಸ್ಥಿತಿ ಗೋಕಾಕಲ್ಲಿ ಬಂದಿದೆ ಅನ್ನತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅವರಿಗಾಗಿ ನಾನು ಗೋಕಾಕಲ್ಲಿ ಅತಿ ಒಂದು ಸೂಪರ್ ಸ್ಪೆಷಲಿಸ್ಟಿ ಆಸ್ಪತ್ರೆಯನ್ನು ತರ್ತಕ್ಕಂಥದ್ದು, ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು. ಇಲ್ಲಿ ನೋಡಿದ್ರೆ ಒಂದು ಮೆಡಿಕಲ್ ಕಾಲೇಜ್ ಇಲ್ಲ, ಒಂದು ಇಂಜಿನಿಯರ್ ಕಾಲೇಜ್ ಇಲ್ಲ, ಹೋಗ್ಲಿ ಡಿಗ್ರಿ ಓದ್ತಕ್ಕಂಥ ಮಕ್ಕಳಿಗೆ ಒಂದು ಸ್ವಂತ ಕಟ್ಟಡ ಇಲ್ಲ, ಬೇರೆ ಕಟ್ಟಡದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಿದ್ದಾರೆ ಮತ್ತು ಸ್ವಚ್ಛತೆ ಇಲ್ಲ. ನನಗೊಂದೊಂದು ಮನಸ್ಸಿಗೆ ಭಾಳ ಬೇಜಾರಾಯಿತು. ಈ ಗೋಕಾಕ್ ಕ್ಷೇತ್ರದ ತಹಸೀಲ್ದಾರ್ ಆಫೀಸಲ್ಲಿ ನಾನು ನಾಮಿನೇಷನ್ ಕೊಡುವಾಗ ಹೋಗುವಾಗ ಅಲ್ಲಿ ಯೂರಿನ್ ಪಾಸ್ ಮಾಡೋಕ್ಕೆ ಹೋಗೋ ಜಾಗದಲ್ಲಿ ಎಷ್ಟು ಗಬ್ಬಾಗಿದೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟೊಂದು ಗಲೀಜಿಂದ ಕೂಡಿದೆ.
ತಾಲೂಕು ಆಡಳಿತ ವಿಫಲ ಆಗಿದೆ.
ಆಡಳಿತ ಸಂಪೂರ್ಣ ವಿಫಲವಾಗಿದೆ. ನನಗೆ ತಕ್ಷಣ ಅನ್ನಿಸ್ತು, ಒಂದು ತಾಲೂಕು ಆಡಳಿತ ಕೇಂದ್ರ ಕಚೇರಿ ತಹಸೀಲ್ದಾರ್ ಆಫೀಸು ಇಷ್ಟೊಂದು ಗಬ್ಬು ನಾರ್ತಿರಬೇಕಾದ್ರೆ ಗೋಕಾಕಿನ ಪರಿಸ್ಥಿತಿ ಹೇಗಿದೆ?
ಗೋಕಾಕಿನ ಹಳ್ಳಿಗಳ ಪರಿಸ್ಥಿತಿ ಹೇಗಿದೆ? ಹಾಗಾಗಿ ನಾನು ಹೇಳಿದೆ, ತಕ್ಷಣ ಇದು ಸ್ವಚ್ಛತೆಯಿಂದ ಮಾಡ್ತಕ್ಕಂಥ ತೀರ್ಮಾನವನ್ನು ಕೈಕೊಂಡೆ ನಾನು. ಆಗ ತಕ್ಷಣವಾಗಿ ಹಾರುವನ್ನು ಕರೆದು ತಕ್ಷಣ ಇದನ್ನು ಸ್ವಚ್ಛತೆಯನ್ನು ಮಾಡಬೇಕು, ಯಾಕೆ ಈ ರೀತಿ ಬಿಟ್ಟಿದ್ದೀರಾ ಅಂತಕ್ಕಂಥ ವಿಚಾರವನ್ನು ಅವರಿಗೆ ತಿಳಿಸಿ ಹೇಳಿ ಅವರು ಖಂಡಿತ ಕ್ರಮ ಕೈಗೊಳ್ತಾರೆ ಅಂತ, ಇಲ್ಲ ನಾನೇ ಕ್ರಮ ಕೈಗೊಳ್ತೇನೆ ಅಂತಕ್ಕಂಥ ತೀರ್ಮಾನವನ್ನು ಕೂಡ ನಾನು ತೆಗೆದುಕೊಂಡೆ.
ಅಂದರೆ ನೀವು ಪಾದಾರ್ಪಣೆ ಮಾಡಿದಾಗಿಂದ ಇನ್ನು ಸುಧಾರಣೆ ಕೆಲಸ ಪ್ರಾರಂಭ ಮಾಡಿದ್ದೀರಿ ಅಂದಂಗಾಯ್ತು.
ಖಂಡಿತ ಖಂಡಿತವಾಗಿಯೂ ನನಗೆ ಇವತ್ತು ಗ್ಯಾಸ್ ಸಿಲಿಂಡರ್ ಚಿಹ್ನೆಯನ್ನು ಕೊಟ್ಟಿದ್ದಾರೆ.
ಹಾಗಾದರೆ ನಿಮ್ಮದು ಚಿಹ್ನೆ ಯಾವುದು? ಚಿಹ್ನೆ ಹೇಳ್ಬೇಕಲ್ಲ.
ಇವತ್ತು ಹೌದು, ಮನೆ ಮನೆಯಲ್ಲಿ ನಿಮಗೆ ಇವತ್ತು ಆಹಾರ ರೈತ ಅನ್ನ ಕೊಡ್ತಾನೆ, ಆ ಅನ್ನವನ್ನು ಬೇಯಿಸಿ ತಿನ್ನಬೇಕಾದಂತಹ ಸಿಲಿಂಡರ್ ಚಿಹ್ನೆ ಕೊಟ್ಟಿದ್ದಾರೆ.
ಮನೆ ಮನೆ ಮಾತಾಗಿರುವ ಸಿಲಿಂಡರ್ ಅದು ಮೊದಲೇ ತುಟ್ಟೇನೂ ಆಗಿದೆ.
ಅದು ನನ್ನ ಪುಣ್ಯ. ನಾನು ಗೋಕಾಕ್ ಮತದಾರರಲ್ಲಿ ಮತ್ತೊಮ್ಮೆ ಎಲ್ಲರಲ್ಲೂ ಕೂಡ ಕೇಳ್ತಾನೆ, ನಿಮ್ಮ ಮನೆ ಮಗ ಆ ಸಿಲಿಂಡರ್ ಚಿಹ್ನೆಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ಹಾಕುವುದರ ಮೂಲಕ ನನ್ನನ್ನು ಜಯಶೀಲನಾಗಿ ಮಾಡಬೇಕು. ತಾವು ಹೇಳಿದ ಹಾಗೆಯೇ ನನಗೊಂದು ರೊಟ್ಟಿ, ಹಸಿದ ಬಂದವನಿಗೆ ಒಂದು ರೊಟ್ಟಿ, ಒಂದು ಹೋಟು, ಒಂದು ನೋಟನ್ನು ಕೊಡುವುದರ ಮೂಲಕ ನೀವು ನನ್ನನ್ನು ಹರಸಿ ವಿಧಾನಸೌಧಕ್ಕೆ ಕಳಿಸ್ಕೊಡ್ಬೇಕು. ನಿಮ್ಮ ಜಗನ್ ಪ್ರತಿಯೊಬ್ಬ ಮನೆಯಲ್ಲೂ ಕೂಡ ಜಗನ್ ಇದ್ದಾನೆ ಎಂದು ತಿಳಿದು ನನಗೆ ಆಶೀರ್ವಾದವನ್ನು ಮಾಡಬೇಕು ಅಂತೇಳಿ ಸಮಸ್ತ ಗೋಕಾಕ್ ಮತಕ್ಷೇತ್ರದಲ್ಲಿ ನಾನು ತಮ್ಮೆಲ್ಲರ ಪರವಾಗಿ ತಮಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನೋಡಿ ವೀಕ್ಷಕರೇ, ಇದೊಂದು ಕಿರು ಪರಿಚಯದೊಂದಿಗೆ ಈ ಸಂದರ್ಶನ ಮುಕ್ತಾಯಗೊಳಿಸ್ತೀನಿ. ಸಿಲಿಂಡರ್ ಗುರ್ತಿದೆ, ಜಗನ್ ಸಿ ಕೆ ಅವ್ರದ್ದು ಸಿಲಿಂಡರ್ದೊಂದಿಗೆ ಬಂದಿದ್ದಾರೆ. ಸಿಲಿಂಡರ್ ಅಂದ್ರೆ ಗೊತ್ತಲ್ಲ, ಪ್ರತಿ ಮನೆ ಮನೆಗೆ ಸಿಲಿಂಡರ್ ಇಲ್ಲದೆ ಈಗ ಊಟ ನಡೆಯಂಗಿಲ್ಲ, ಏನೂ ನಡೆಯಂಗಿಲ್ಲ. ಅದು ರೇಟು ತುಟ್ಟಾಗೈತ್ರಿ. ಇನ್ನು ನೋಡಿರಿ, ಇನ್ನು ಕಡಿಮೆ ರೇಟ್ ಆಕೈತೆ ಅನ್ನೋ ಸಲುವಾಗಿ ಏನಾದರೂ ವಿಚಾರ ಮಾಡೋರಿದ್ರೆ ಹೇಳಿ.
ಒಂದು ಒಂದು ಮಾತು ನಾನು ಈಗ ಸಿಲಿಂಡರು ನಾಲ್ಕುನೂರಿದ್ದಂತಹ ಸಿಲಿಂಡರನ್ನು ಹನ್ನೆರಡು ನೂರನ್ನು ಮಾಡಿದ್ದಾರೆ.
ಇನ್ನೊಂದು ಏನೋ ಒಂದು ವಿಷಯ ಹೇಳ್ತಾರಂತ ಹೇಳಿ.
ಆ ಹನ್ನೆರಡು ನೂರಿರ್ತಕ್ಕಂಥ ಸಿಲಿಂಡರನ್ನು ತಗೋಬೇಕಾದ್ರೆ ಹೆಣ್ಣುಮಕ್ಕಳಲ್ಲಿ ಕಣ್ಣೀರೆಲ್ಲ ರಕ್ತ ಬರ್ತಾ ಇದೆ. ಅದು ಹೆಣ್ಣುಮಕ್ಕಳು ಅರ್ಥ ಮಾಡ್ಕೋಬೇಕು. ಅವರ ಕಷ್ಟ, ಅವರ ಭವಣೆಯನ್ನು ಯಾವ ರಾಜ್ಯ ಸರ್ಕಾರವಾಗಲಿ, ಕೇಂದ್ರ ಸರ್ಕಾರವಾಗಲಿ, ಕಾಂಗ್ರೆಸ್ ಪಕ್ಷವಾಗಲಿ, ಬಿ ಜೆ ಪಿ ಆಗಲಿ ಯಾರೂ ಕೇಳ್ತಾ ಇಲ್ಲ. ನಾನು ಇವರಿಗೆ ವಾಗ್ದಾನವನ್ನು ಕೊಡ್ತಾನೆ, ಹನ್ನೆರಡು ನೂರು ಇರ್ತಕ್ಕಂತಹ ಸಿಲಿಂಡರ್ ಬೆಲೆಯನ್ನು ಪುನಃ ಐದು ನೂರಕ್ಕೆ ತರಲಿಕ್ಕಾಗಿ ನಾನು ನಿರಂತರ ಹೋರಾಟವನ್ನು ಮಾಡ್ತೇನೆ. ಇದು ನನ್ನ ಸತಸಿದ್ಧ ಅನ್ನತಕ್ಕಂಥ ಮಾತನ್ನು ನಾನು ಗೋಕಾಕ್ ಕ್ಷೇತ್ರದ ಜನತೆಗೆ ಘಂಟಾಘೋಷವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ ಜಗನ್, ಒಳ್ಳೇದಾಗಲಿ. ನೀವೇನೇನೋ ಸುಧಾರಣೆ ಕ್ರಮಗಳನ್ನ ತೆಗೆದುಕೊಂಡು ಏನೋ ಯೋಜನೆಗಳನ್ನ ತೆಗೆದುಕೊಂಡು ಇದು ಗೋಕಾಕ್ ಮತಕ್ಷೇತ್ರಕ್ಕೆ ಬಂದಿದ್ದೀರಿ. ನಿರ್ಣಾಯಕರು ಗೋಕಾಕ್ ಮತಕ್ಷೇತ್ರದವರು ಯಾವ ತೀರ್ಮಾನ ತಗೋತಾರೆ, ಯಾರನ್ನು ಶಾಸಕರಾಗಿ ಆಯ್ಕೆ ಮಾಡ್ತಾರೆ, ಯಾರನ್ನು ವಿಧಾನಸಭಾ ಕಳಿಸ್ತಾರೆ ಅನ್ನೋದೇ ತೀರ್ಮಾನ ಮಾಡೋರು ಮತದಾರರು. ಹಾಗಾದರೆ ಈ ಸಂದರ್ಶನ ಕೊನೆಗೊಳಿಸ್ತೀನಿ. ಮತ್ತು ನಂಬರ್ ಒನ್ ಚಾನಲ್ ಯಾವಾಗಲೂ ಖಡಕ್ ಕಾಕನ್ ಚಾನಲ್ ನೋಡ್ಕೋತೀರ್ರಿ, ಫಾಲೋ ಮಾಡ್ಕೋತೀರ್ರಿ, ಲೈಕ್ ಮಾಡ್ಕೋತೀರ್ರಿ, ಶೇರ್ ಮಾಡ್ಕೋತೀರ್ರಿ. ಹಾಗಾದ್ರೆ ಮತ್ತೆ ಖಡಕ್ ಮತ್ತೊಂದು ಸಂದರ್ಶನದೊಂದಿಗೆ ಬರ್ತೀನಿ. ನಮಸ್ಕಾರ ಜಗನ್ ಅವರೇ.
ನಮಸ್ ನಮಸ್ಕಾರ ನಮಸ್ಕಾರ.
ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಇಸ್ವಿಯ ಚುನಾವಣೆಯ ಗೋಕಾಕ ಮತಕ್ಷೇತ್ರದಿಂದ ಒಂದು ಕ್ಯಾಂಡಿಡೇಟ ನಾವು ಜಗ್ ಜಗನ್ನಾಥ್ ಅಂತೇಳಿ ನಾವು ಕ್ಯಾಂಡಿಡೇಟ್ ಹಾಕಿದ್ದೇವೆ. ಅದು ಈಗಾಗಲೇ ನಾವು ತಾಲೂಕದಲ್ಲಿ ಕ್ಯಾಂಡಿಡೇಟ್ ಹಾಕಬೇಕಾದ್ರೆ ನಾವು ಎಲ್ಲ ವಿಚಾರಗಳನ್ನು ಮಾಡಿ ಕೇಸಿಂದ ಜಕ್ಬಾಳ್ ಅವರು, ಬಾಳಪ್ಪ ಬಾಳಪ್ಪ ಪಾಟೀಲ್ ಅವರು, ಜಕ್ಬಾಳ್ ಶ್ರೀಪುತ್ರ ಜಕ್ಬಾಳ್ ಅವರು, ಶಿವನಗೌಡರು ಮತ್ತು ಇನ್ನೂ ಅನೇಕ ಐವತ್ತು ಜನ ನಾ ಕೂಡಿ ಎಲ್ಲ ವಿಚಾರ ಮಾಡಿಕೊಂಡು ನಾಮಿನೇಷನ್ ಮಾಡಿದ್ದು. ನಾಮಿನೇಷನ್ ಮಾಡಿದ ತಕ್ಷಣ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡಿ ಕೇಸಿಂದ ಎಲ್ಲ ವಿ ವಿಚಾರಗಳನ್ನ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ನಿಂತೈತೆ ಅನ್ನುವಂಥ ತೋರಿಸಿಕೊಟ್ಟು ಬಸವೇಶ್ವರ ಸರ್ಕಲ್ ಬಂದ ಭಾಷಣ ಆಯಿತು. ಆ ನಂತರ ಇವತ್ತು ಪ್ರಚಾರಕ್ಕೆ ಇನ್ನು ಇಳಿಬೇಕಾಗಿದೆ. ಗೋಕಾಕ ಮತಕ್ಷೇತ್ರದಿಂದ ಎಲ್ಲ ರೈತ ಸಂಘದ ತತ್ವ ಸಿದ್ಧಾಂತಗಳನ್ನು ನಾವು ರೈತರ ಮುಂದೆ ಇಡಬೇಕಾಗಿದೆ. ಹಳ್ಳಿ ಹಳ್ಳಿ ಹೋಗಿ ಮುಟ್ಟಿಸಿ ಈ ಕಾಂಗ್ರೆಸ್ ಏನು ಮಾಡಿತು, ಬಿ ಜೆ ಪಿ ಏನು ಮಾಡಿತು ಇಷ್ಟು ವರ್ಷ ಅನ್ನುವಂಥ ವಿಚಾರಗಳನ್ನು ನಾವೆಲ್ಲ ತಿಳಿಸ್ಕೊಡ್ಬೇಕಾಗಿದೆ. ಯಾಕಪ್ಪ ಅಂತಂದರೆ ಕಬ್ಬಿಗೆ ಒಳ್ಳೆ ಕಬ್ಬಿಗೆ ಒಳ್ಳೆ ಬೆಲೆ ಕೊಡಲಿಲ್ಲ. ಈಗಾಗಲೇ ಗ್ಯಾಸ್ಗಳು, ಸಿಲಿಂಡ್ರ್ ಗ್ಯಾಸ್ಗಳಿಗೆ ಸಿಕ್ಕಾಪಟ್ಟೆ ಮುನ್ನೂರು ಇದ್ದದ್ದು ಹನ್ನೆರಡು ನೂರಕ್ಕೆ ಹೋಯಿತು. ಬಡವರು ಬದುಕಾಕಿಲ್ಲ, ಶ್ರೀಮಂತರು ಬದುಕಾಕಿಲ್ಲ. ಇಂಥ ವಿಚಾರಗಳನ್ನೆಲ್ಲ ತೋರಿಸ್ಕೊಡ್ಬೇಕು. ಈಗ ಸರ್ಕಾರ ಜಿ ಎಸ್ ಟಿ ಹೊರ ಹೊಡೆತು ಎಲ್ಲರಿಗೂ ಬೀಳತೈತಿ. ಜಿ ಎಸ್ ಟಿ ಅನ್ನುವಂಥದ್ದು ಇವತ್ತು ತೆಗೆದು ಹಾಕಬೇಕು ಅನ್ನುವಂಥ ಸರ್ಕಾರಕ್ಕೆ ಯಾವುದಕ್ಕೂ ಇಲ್ಲ. ಇಂಥವಕ್ಕೆಲ್ಲ ವಿರೋಧ ಮಾಡಿ ಜನರ ಮುಂದೆ ಇಡಬೇಕಾಗಿದೆ. ಯಾರಿಗೆ ಓಟ್ ಹಾಕಿರಿ ಅನ್ನುವಂಥ ಒಳ್ಳೆಯ ವ್ಯಕ್ತಿ ನೋಡಿ ನೀವು ಓಟ್ ಹಾಕ್ರಿ. ಕರ್ನಾಟಕ ರಾಜ್ಯ ರೈತ ಸಂಘ ಗೋಕಾಕ್ ತಾಲೂಕು ನಿತ್ತದೆ ಅನ್ನುವಂಥದ್ದು ವಿಚಾರ ಕೊಡಬೇಕಾಗಿದೆ. ಅದಕ್ಕೆ ತಾವೆಲ್ಲ ಒಕ್ಕಟ್ಟಾಗಿ ಕೇಸಿಂದ ವಿಚಾರದ ಮಟ್ಟಿಗೆ ಒಂದು ಓಟ್ ಕೊಡ್ರಿ, ಒಂದು ನೋಟ್ ಕೊಡ್ರಿ, ಒಂದು ರೊಟ್ಟಿ ಕೊಡ್ರಿ ಅನ್ನುವಂಥ ವಿಚಾರ ನಾವು ಇಟ್ಕೊಂಡು ಕೇಸಿಂದ ಎಲ್ಲರಿಗೂ ಕೈ ಮುಗಿದು ತಾಲೂಕದಲ್ಲಿ ಮನೆ ಮನೆಗೆ ಹೋಗಿ ಕೇಸಿಂದ ನಾವು ವಿಚಾರ ಕೊಡ್ತು. ಆ ವಿಚಾರದ ಮೇಲೆ ತಳಮಟ್ಟಿಗೆ ಇವತ್ತು ಸಂಘಟನೆದ ವಿಚಾರ ಎಂಬತ್ತರಿಂದ ದಶಕದಿಂದ ಹೋರಾಟ ಏನು ಮಾಡಿತು, ಈಗಾಗಲೇ ಪಂಪ್ಸೆಟ್ಗೆಲ್ಲ ಮೀಟ್ರ್ ಕುಣ್ಸಕ್ಕೆ ಹತ್ತಿದಾರು. ಅದೆಲ್ಲ ಆದ್ರೆ ಭಾಳ ಹೊಡೆತ ಬೀಳ್ತೈತಿ. ಮೊಬೈಲ್ ಕಲೆಕ್ಷನ್ ಯಾಕೆ ಕೊಡ್ತಾರಲ್ಲ ಅದೇ ಪ್ರಕಾರನ ಇವತ್ತು ಮೀಟ್ರ್ಗಳಲ್ಲೂ ಅದೇ ನಡಿತೈತಿ. ಅಂಥವನ್ನೆಲ್ಲ ಕೈ ಬಿಡಬೇಕು ಅನ್ನುವಂಥ ಸರ್ಕಾರಕ್ಕೆ ತಿಳಿಸಿ ಇವತ್ತು ಅಂಥ ಸರ್ಕಾರನ ತರಬಾರ್ದು ಅನ್ನುವಂಥದ್ದು ವಿಚಾರಗಳನ್ನ ರೈತರ ಮುಂದೆ ಇಡಬೇಕಾಗಿದೆ. ತಾವು ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಇವತ್ತು ಬಿ ಜೆ ಪಿ ಇರ್ಬೋದು, ಯಾವ್ಯಾವ ಸರ್ಕಾರಗಳು ಏನೇನು ಮಾಡಿದಾವೆ ಅನ್ನುವಂಥದ್ದು ತಿಳಿಸ್ಕೊಡೋಕೆ ನಾವು ಭಾಳ ಭಾಗಿಗಳಾಗಿ ಎಲ್ಲ ರೈತರು ಒಕ್ಕಟ್ಟಾಗಿ, ಹೆಣ್ಮಕ್ಕಳು ಒಕ್ಕಟ್ಟಾಗಿ ನಮ್ಮ ಸಿಲಿಂಡ್ರಕ್ಕೆ ಮತ ಕೊಡ್ರಿ ಅನ್ನುವಂಥ ವಿಚಾರಗಳನ್ನು ಕೊಡಬೇಕಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಶಿವನಗೌಡ ಗೌಡರ, ರಾಜ್ಯದ ಉಪಾಧ್ಯಕ್ಷರು, ರೈತ ಸಂಘ.
ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಇರಲಿ, ಎಲ್ಲ ಸಂಘಟನೆಗಳು ಸೇರಿ ನಮ್ಮ ರೈತರಿಗೆ ಯಾವುದೇ ಥರ ಅನುಕೂಲತೆ ಸಿಗದಾರಕ್ಕಾಗಿ ಎಲ್ಲರೂ ಕೂಡಿ ನಾವು ಗೋಕಾಕದಲ್ಲಿ ಒಂದು ಕ್ಯಾಂಡಿಡೇಟನ್ನು ನಮ್ಮ ರೈತ ಸಂಘದಿಂದ ಕೊಟ್ಟಿದ್ದೇವೆ. ಅವರು ಜಗನ್ನಾಥ್ ಹೇಳ್ಕೇಸಿಂದ ಬೆಂಗಳೂರಿಂದ ಬಂದು ನಮ್ಮ ರೈತ ಸಂಘಟನೆಯನ್ನು ಗೋಕಾಕ್ ತಾಲೂಕದಲ್ಲಿ ಬೆಳೆಸೋನು, ಉಳಿಸೋನು, ಗೋಕಾಕನ್ನು ಅಭಿವೃದ್ಧಿ ಮಾಡೋನು, ಗೋಕಾಕದಲ್ಲೆಲ್ಲ ಯಾವುದೇ ಥರ ಅನ್ಯಾಯವನ್ನು ನಡೀದಂತೆ ಮಾಡೋನು ಅನ್ನುವಂಥ ವಿಚಾರಗಳನ್ನ ಇಟ್ಕೊಂಡು ನಾವೆಲ್ಲ ಹೋರಾಟ ಮುಖಾಂತರ ನಮ್ಮ ಇಡೀ ಗೋಕಾಕ ಮತಕ್ಷೇತ್ರದ ರೈತರು ಇದನ್ನು ಗಮನದಲ್ಲಿಟ್ಕೊಂಡು ನಮಗೆ ಓಟನ್ನು ಯಾವ ಥರ ಕೊಡಬೇಕನ್ನುವಂಥ ವಿಚಾರಗಳನ್ನು ನಾವು ಹೇಳ್ತೀವಿ. ಒಂದು ಓಟು, ಒಂದು ನೋಟು, ಒಂದು ರೊಟ್ಟಿ ಅನ್ನುವಂಥ ಮಾತನ್ನು ನಾವು ಗಮನದಲ್ಲಿ ಇಟ್ಕೊಂಡು ನಿಮ್ಮಲ್ಲಿ ಬೇಡ್ತಾ ಇದ್ದೇವೆ. ಮುಂದೆ ನಮ್ಮ ರೈತರಿಗೆ ಅನುಕೂಲ ಆಗಲಿ ಅನ್ನುವಂಥ ವಿಚಾರಗಳನ್ನು ನಾವು ಈಗ ನಿಮ್ಮಲ್ಲಿ ಕಿವಿಗೆ ಇಡ್ತಾ ಇದ್ದೇವೆ. ಎಲ್ಲರೂ ನಮ್ಮ ಗೋಕಾಕ
ಸಿಲಿಂಡರ್ ಗುರುತು, ಸಿಲಿಂಡರ್ ಗುರುತು.
ಮತಕ್ಷೇತ್ರದಲ್ಲಿರ್ತಕ್ಕಂಥ ರೈತರಿಗೆ ನಾವು ವಿನಂತಿ ಮಾಡ್ಕೋದು ಏನಂದರೆ, ನಮ್ಮದು ಗುರುತು ಸಿಲಿಂಡರ್. ಸಿಲಿಂಡ್ರಕ್ಕೆ ನೀವು ಮತವನ್ನು ಕೊಟ್ಟಿದ್ರಿ ಅಂದರೆ ಸಿಲಿಂಡರ್ ರೇಟನ್ನು ನಮ್ಮನ್ನು ಆರಿಸಿತ್ತಂದ್ರೆ ರೇಟನ್ನು ಕಡಿಮೆ ಮಾಡುವಂಥ ವಿಚಾರಗಳನ್ನು ನಾವು ಇಟ್ಕೊಂಡು ನಾವು ಹೋರಾಟ ಮಾಡ್ತಾಯಿದ್ದೇವೆ. ಅದಕ್ಕಾಗಿ ನಮ್ಮ ಹೆಸರು ಬಾಳಪ್ಪ ಅಪ್ಪಯ್ಯ ಬಿ ಪಾಟೀಲ್ ಅಂತೇಳಿ, ಗೋಕಾಕ್ ತಾಲೂಕು ತಾಲೂಕಾಧ್ಯಕ್ಷರು.